ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ತಿಲಕ್ ರಾಜ್. ಇವತ್ತಿನಿಂದ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸೊ ಫ್ರೀ ಜ್ಯೋತಿಷ್ಯ ತರಗತಿಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅಂದರೆ ಯಾರಿಗೆಲ್ಲ ಜ್ಯೋತಿಷ್ಯದ ಬಗ್ಗೆ ತಿಳಿಬೇಕು, ತುಂಬ ಜನ ಗೊತ್ತಿದ್ದವರು ಇರ್ಬೋದು, ತುಂಬ ಜನ ವಿಡಿಯೋ ನೋಡಿರ್ಬೋದು. ಆದರೆ ನಾನು ಇವತ್ತಿನಿಂದ ಕೆಲವು ಟೆಕ್ನಿಕಲು ಸ್ಟಾರ್ಟಿಂಗಿಂದ ಹೇಳ್ಕೊಡ್ತಾ ಹೋಗ್ತೇನೆ. ಸೊ ನನಗೆ ಗೊತ್ತಿದ್ದಷ್ಟು ನಾನೊಂದು ಗುರುವಾಗಿ ಅಲ್ಲ, ಒಬ್ಬ ಮಾರ್ಗದರ್ಶಕನಾಗಿ ನಿಮಗೆ ನಮ್ಮ ಚಾನಲ್ ಇವತ್ತಿನಿಂದ ಭಾಗ ಒಂದು ಪ್ರಾರಂಭ ಆಗ್ತಾ ಇದೆ, ಇವತ್ತು ಪ್ರಾರಂಭ ಆಗ್ತಾ ಇದೆ. ಸೊ ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ಕಡಲಿದ್ದ ಹಾಗೆ, ಇದನ್ನು ರೀಚ್ ಮಾಡಲಿಕ್ಕೆ, ಆ ಗುರಿಯನ್ನು ಮುಟ್ಲಿಕ್ಕೆ ಯಾರಿಂದಲೂ ಆಗಲಿಲ್ಲ. ನಮ್ಮ ಋಷಿಮುನಿಗಳು ತುಂಬ ಇದರ ಬಗ್ಗೆ ಅಧ್ಯಯನ ಮಾಡಿ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಈ ಜ್ಯೋತಿಷ್ಯ ಅಂತಕ್ಕಂಥದ್ದು, ನವಗ್ರಹಗಳಂತಕ್ಕಂಥದ್ದು ಅದು ಮನುಷ್ಯನ ಬದುಕಿನಲ್ಲಿ ಬದಲಾವಣೆಯನ್ನು ಕೊಡುತ್ತೆ. ಪ್ರಕೃತಿಯಲ್ಲಿ ಅದು ಬದಲಾವಣೆ ಕೊಡುತ್ತೆ. ಪಂಚಭೂತ ಮಹಾಶಕ್ತಿಗಳೊಂದಿಗೆ ನವಗ್ರಹಗಳು ಸೇರಿ, ಅಂದರೆ ಒಂಬತ್ತು ಗ್ರಹಗಳು, ಇಪ್ಪತ್ತೇಳು ನಕ್ಷತ್ರಗಳು, ಹನ್ನೆರಡು ರಾಶಿಗಳು, ಇದು ಮನುಷ್ಯನ ಬದುಕಿನಲ್ಲಿ ಚೇಂಜಸ್ಸನ್ನು, ಸಾವು ನೋವನ್ನು ಕೊಡ್ಬೋದು, ಹಣ ಐಶ್ವರ್ಯವನ್ನು ಕೊಡ್ಬೋದು, ವಿದ್ಯೆಯನ್ನು ಕೊಡ್ಬೋದು, ಎಲ್ಲವನ್ನು ಈ ನವಗ್ರಹಗಳು, ಒಂಬತ್ತು ರಾಶಿ, ಒಂಬತ್ತು ಗ್ರಹಗಳು, ಹನ್ನೆರಡು ರಾಶಿಗಳು, ಇನ್ನೂರ ನಲವತ್ತೊಂಬತ್ತು ಉಪನಕ್ಷತ್ರಗಳು, ಇಪ್ಪತ್ತೇಳು ನಕ್ಷತ್ರಗಳು ಒಟ್ಟು ಸೇರಿದಾಗ ಅವನು ಹುಟ್ಟತಕ್ಕಂಥ ಆ ಸಮಯದಲ್ಲಿ ಚಂದ್ರನಿಂದ ಹಿಡಿದು ಲಗ್ನದಿಂದ ಕ್ಯಾಲ್ಕುಲೇಷನ್ ಮಾಡಿದಾಗ ಯಾವೆಲ್ಲ ರೀತಿಯ ಆ ಜಾತಕದಲ್ಲಿ ಕಾಂಬಿನೇಷನ್ ಬರುತ್ತೆ, ಅದು ಅವನ ಬದುಕಿನಲ್ಲಿ ರೂಟನ್ನು ತೋರಿಸುತ್ತೆ. ಇಂಥ ತುಂಬ ವಿಚಾರಗಳನ್ನು ಜ್ಯೋತಿಷ್ಯದಲ್ಲಿ ಕೊಟ್ಟಿದ್ದಾರೆ. ಸೊ ಇವತ್ತಿನಿಂದ ನಾನು ಎಲ್ಲರಿಗೂ ಸುಲಭ ಆಗುವಂಥ ಕೆಲವೊಂದು ಜ್ಯೋತಿಷ್ಯದ ಟೆಕ್ನಿಕಲ್, ಜ್ಯೋತಿಷ್ಯ ಕಲಿಯೋರು ಕೂಡ ಇರ್ಬೋದು ಅಥವಾ ಇವತ್ತಿಂದಲೇ ಕಲಿಯೋರು ಕೂಡ ನನ್ನ ವಿಡಿಯೋ ನೋಡ್ತಾ ಹೋದಾಗ ಪ್ರತಿದಿನ ಅಥವಾ ಬೇರೆ ಬೇರೆ ವಿಡಿಯೋ ಕೊಡೋದು, ಆದರೆ ನಾನು ಆದಷ್ಟು ಆಲ್ಮೋಸ್ಟ್ ಜ್ಯೋತಿಷ್ಯದ ಬಗ್ಗೆ ವಿಚಾರಗಳನ್ನು ಕೊಡ್ತಾ ಹೋಗ್ತೇನೆ. ಸೊ ಜ್ಯೋತಿಷ್ಯ ಅಂತಕ್ಕಂಥದ್ದೊಂದು ವಿಜ್ಞಾನ. ಸೊ ವಿಜ್ಞಾನಕ್ಕೂ ಇದಕ್ಕೆ ಯಾವ ರೀತಿ ಸಂಬಂಧ ಇದೆ ಅಂತ ನಮಗೆ ತುಂಬ ಜನ ಪ್ರೂವ್ ಆಗಿದೆ. ಇದು ತುಂಬ ಜನರಿಗೆ ಗೊತ್ತಿದೆ. ನಾವು ನಮ್ಮ ಬದುಕಿನಲ್ಲಿ ನವಗ್ರಹಗಳನ್ನು ನಂಬಿದಾಗ ಅದರಿಂದ ಯಾವ ರೀತಿಯ ಫಲಗಳು ನಮಗೆ ಸಿಗುತ್ತೆ, ನವಗ್ರಹಗಳು ಯಾವುದು, ರಾಶಿಗಳು ಯಾವುದು, ಭಾವಗಳು ಯಾವುದು, ನಕ್ಷತ್ರಗಳು ಯಾವುದು, ದಶಾಭುಕ್ತಿ ಅಂದ್ರೇನು, ಉಚ್ಚ ನೀಚ ಅಂದ್ರೇನು, ಷಡ್ಬಲಗಳೇನು, ಅದರ ಭಾವದ ಫಲಗಳೇನು, ಈ ಥರ ತುಂಬ ವಿಚಾರಗಳನ್ನು ನಾವು ನೋಡ್ತಾ ಹೋಗ್ಬೋದು. ಒಂದು ಜ್ಯೋತಿಷ ಅಂತಕ್ಕಂಥ ನಾನು ಮೊದಲೇ ಹೇಳಿದ್ದೇನೆ. ಸೊ ಕಲಿತದ್ದು ನಾನು ಕೂಡ ಸ್ವಲ್ಪ ಕಲಿಯಲು ಬಹಳಷ್ಟಿದೆ. ನಿಮಗೆ ಹೇಳ್ತಾ ಹೇಳ್ತಾ ನಾನು ಕೂಡ ಇದನ್ನು ಕಲಿತಾ ಹೋಗ್ತೇನೆ. ಅದರ ಜೊತೆಗೆ ಎಲ್ಲರೂ ಇದನ್ನು ಜ್ಯೋತಿಷ್ಯ ಅಂತಕ್ಕಂಥ ಜ್ಞಾನವನ್ನು ಆ ಋಷಿಮುನಿ ಕೊಟ್ಟಂಥ ಒಂದು ವರಪ್ರಸಾದ ಅಂತ ನಾವು ಕಲಿ ಇದನ್ನು ಹೇಳ್ಬೋದು. ಯಾರ ಧರ್ಮದಲ್ಲೂ ಇಲ್ಲ, ಬಟ್ ನಮ್ಮ ಹಿಂದೂ ಧರ್ಮದಲ್ಲಿ ಮಾತ್ರ ಋಷಿಮುನಿಗಳದ್ದೊಂದು ಅದ್ಭುತ ಜ್ಞಾನವನ್ನು ಈ ಪ್ರಪಂಚಕ್ಕೆ ಕೊಟ್ಟಿದ್ದಾರೆ. ಇದರಿಂದ ಎಷ್ಟೋ ಜನರ ಬದುಕು ಬದಲಾಗಿದೆ ಜ್ಯೋತಿಷ್ಯದಿಂದ, ಎಷ್ಟೋ ಜನರ ಬದುಕು ಹಾಳಾದದ್ದು ಕೂಡ ಇದೆ. ಏನೇನೋ ಮಾಡಿ, ಏನೇನೋ ಯಾರ ಹತ್ರ ಕೇಳಿ, ಏನೇನೋ ಹೋಮಗಳೆಲ್ಲ ಮಾಡಿ ಗೊತ್ತಿಲ್ಲದೆ ಅದೆಲ್ಲ ಹಾಳಾದದ್ದೇ. ಬಟ್ ಜ್ಯೋತಿಷ್ಯ ಅಂತಕ್ಕಂಥದ್ದು ತುಂಬ ದೊಡ್ಡ ಕಡಲು. ಈ ಕಡಲಲ್ಲಿ ನಾನೊಬ್ಬ ಸಣ್ಣ ಮಾರ್ಗದರ್ಶಕನಾಗಿ ನನಗೆ ಗೊತ್ತಿದ್ದಷ್ಟು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೇನೆ. ನನ್ನ ಗುರುಗಳಾದಂತಹ ಶ್ರೀಯುತ ದಿನೇಶ್ ಗುರೂಜಿ ಇರ್ಬೋದು, ನಕ್ಷತ್ರ ನಾಡಿ ಅಂತಾರಾಷ್ಟ್ರೀಯ ಜ್ಯೋತಿಷ, ಅಂತಾರಾಷ್ಟ್ರೀಯ ಅವರು ಪ್ರಶಸ್ತಿಯನ್ನು ಪಡೆದವರು. ತುಂಬ ವಿದ್ಯಾರ್ಥಿಗಳಿಗೆ ಅವರು ಜ್ಯೋತಿಷ್ಯವನ್ನು ಕಲಿಸಿದ್ದಾರೆ. ಒಂದು ಸಾವಿರ ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ಜ್ಯೋತಿಷ್ಯವನ್ನು ಕಲಿಸಿದಂಥ ಮಹಾನ್ ಕೀರ್ತಿ ಶ್ರೀ ದಿನೇಶ್ ಗುರೂಜಿ ಅವರಿಗೆ ಸಲ್ಲುತ್ತೆ. ಸೊ ಅವರ ಹತ್ರನೂ ನಾನೊಂದು ಅವರಿಗೂ ನಾನು ಇಲ್ಲಿಂದನೇ ವಂದನೆಯನ್ನು ಸಲ್ಲಿಸುತ್ತಾ, ಅದೇ ರೀತಿ ನನಗೆ ಕವಡೆ ಕಲಿಸಿದಂಥ ಬೇರೆ ಗುರುಗಳಿರ್ಬೋದು, ತುಂಬ ಗುರುಗಳಿದ್ದಾರೆ ಕವಡೆ ಕಲಿಸಿದ ಅಥವಾ ನ್ಯೂಮರಾಲಜಿ ಕಲಿತಂಥವ್ರು ಇರ್ಬೋದು, ಸಂಖ್ಯಾಶಾಸ್ತ್ರವನ್ನು ನಾನು ಕಲ್ತಿದ್ದೇನೆ. ಸೊ ಜ್ಯೋತಿಷ್ಯ ಅಂದ್ರಾಗ ಅದರಲ್ಲೂ ಮುಖ್ಯವಾಗಿ ಅದೆಲ್ಲ ನೋಡಿ, ಜ್ಯೋತಿಷ್ಯ ಅಂತಕ್ಕಂಥದ್ದು ಒಂದು ಅದರ ಭಾಗವಾಗಿ ನ್ಯೂಮರಾಲಜಿ ಬರ್ಬೋದು, ಕವಡೆ ಬರ್ಬೋದು, ಸಂಖ್ಯಾಶಾಸ್ತ್ರ ಬರುತ್ತೆ, ಹೀಲಿಂಗ್, ಇದೆಲ್ಲ ಜ್ಯೋತಿಷ್ಯದ ಇದರಲ್ಲಿ ಬರುತ್ತೆ. ಆದರೆ ಮೂಲವಾಗಿ ಅವನ ಜಾತಕದಲ್ಲಿ ಯಾವ ರೀತಿ ಇದೆ ಅದು ಅವನಿಗೆ ಫಲವನ್ನು ಕೊಡ್ತಾ ಹೋಗುತ್ತೆ. ಸೊ ನಮಗೆ ಮೂಲವಾಗಿ ಜ್ಯೋತಿಷ್ಯವನ್ನು ಅದರ ಟೆಕ್ನಿಕಲ್ ಕಲಿಸಿಕೊಟ್ಟರು ಶ್ರೀ ದಿನೇಶ್ ಗುರೂಜಿ ಅವರು. ಅವರದ್ದು ಕೂಡ ತರಗತಿ ಎಲ್ಲ ಆಗುತ್ತೆ. ಸೊ ಇವತ್ತಿನಿಂದ ಈ ತರಗತಿಯಲ್ಲಿ ನಮ್ಮಲ್ಲಿ ನಾನು ಸ್ಟಾರ್ಟಿಂಗಿಂದ ನವಗ್ರಹಗಳು ಯಾವಿದೆ ಇವತ್ತಿನ ಫಸ್ಟ್ ನಾನು ತರಗತಿ ಮುಂದಕ್ಕೆ ಈ ವಿಚಾರಗಳನ್ನು ಮಾತಾಡ್ತಾ ಹೋಗ್ತೇನೆ. ತುಂಬ ಟೆಕ್ನಿಕ್ಗಳಿದೆ ಜ್ಯೋತಿಷ್ಯದ. ಯಾವ ಒಬ್ಬ ಜಾತಕದಲ್ಲಿ ಇಂಥದ್ದೇ ರೋಗಗಳು ಯಾವ ಗ್ರಹಗಳು ಕೊಡುತ್ತೆ, ಅಥವಾ ಇಂಥದ್ದೇ ಐಶ್ವರ್ಯಗಳು ಯಾವ ಗ್ರಹಗಳು ಕೊಡುತ್ತೆ, ಯಾವ ಗ್ರಹಗಳು ಬಂದಾಗ ಯಾವ ಉದ್ಯೋಗಕ್ಕೆ ಹೋಗಬೇಕು, ಯಾವ ದಶಾಭುಕ್ತಿಗಳು ಬಂದಾಗ ಗುರುವಿನ ಜೊತೆ ಶುಕ್ರ ಕೂತಾಗ, ಇಂಥ ತುಂಬ ಟೆಕ್ನಿಕ್ಸ್ಗಳು ನಾನು ಕೊಡ್ತಾ ಹೋಗ್ತೇನೆ. ನಾನು ತುಂಬ ಜಾತಕ ನೋಡಿದ್ದೇನೆ, ಕೆ ಪಿ ಸಿಸ್ಟಮಲ್ಲೂ ನೋಡಿ ಕಲ್ತಿದ್ದೇನೆ, ಪರಾಶರ ಪದ್ಧತಿಯಲ್ಲೂ ಕಲ್ತಿದ್ದೇನೆ. ಕೆ ಪಿ ಸಿಸ್ಟಮ್ ತುಂಬ ಜಾತಕ ನೋಡಿದಾಗ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಸರಿಯಾಗಿ ಬರ್ತಕ್ಕಂಥ, ಹತ್ತು ಪರ್ಸೆಂಟ್ ಏನೋ ಇರ್ಬೋದು ಕರ್ಮಫಲ ಎಲ್ಲ. ಸೊ ಆ ಟೆಕ್ನಿಕನ್ನು ಇವತ್ತಿನಿಂದ ನಮ್ಮ ತರಗತಿಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಇದಕ್ಕೆ. ಸೊ ನಿಮಗೇನಾದರೂ ಅದರಲ್ಲಿ ನಾನು ಕಲಿಸಿದಂಥ ಕಲಿಸ್ಕೊಡಂಥ ಈ ಇವತ್ತಿನ ವಿದ್ಯೆಯಲ್ಲಿ ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ನಿಮಗೆ ಕನ್ಫ್ಯೂಷನ್ಸ್ ಇದ್ದರೆ ನೀವು ಕಮೆಂಟ್ಸ್ ಮೂಲಕ ಉತ್ತರವನ್ನು ಕೇಳ್ಬೋದು. ನಾವು ಖಂಡಿತವಾಗ್ಲೂ ಅದಕ್ಕೆ ಉತ್ತರವನ್ನು ಕೊಡೋ ಪ್ರಯತ್ನವನ್ನು ಮಾಡ್ತೇವೆ. ಸೊ ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ಇವತ್ತಿನಿಂದ ಭಾಗ ಒಂದು ಜ್ಯೋತಿಷ್ಯ ತರಗತಿ ನೋಡಿ. ಮೊದಲಿಗೆ ನಾವು ನಾನು ತುಂಬ ಗ್ರಹಗಳ ಬಗ್ಗೆ ಮಾತಾಡಿದೆ. ಸೊ ವಿಚಾರಗಳನ್ನೆಲ್ಲ ತುಂಬ ಇದೆ, ನಾನು ತುಂಬ ವಿಚಾರಗಳಿದೆ. ಫಸ್ಟ್ ನಾನು ಇವತ್ತಿನ ತರಗತಿಯಲ್ಲಿ ನಾನು ನಿಮಗೆ ನವಗ್ರಹಗಳು ಯಾವುದೆಲ್ಲ ಇದೆ, ಸೊ ಆ ನವಗ್ರಹಗಳ ವಿಚಾರವಾಗಿ ನಾವು ನೋಡ್ತಾ ಹೋಗೋಣ ಬನ್ನಿ. ನೋಡಿ ವೀಕ್ಷಕರೇ, ನವಗ್ರಹಗಳು ನಮಗೆ ಒಂಬತ್ತು ನವಗ್ರಹಗಳಿದೆ. ಇಲ್ಲಿ ನಾನು ಬರೀತೇನೆ, ನಿಮಗೆ ಸ್ವಲ್ಪ ಕಾಣ್ಬೋದು. ಒಂಬತ್ತು ನವಗ್ರಹಗಳು.
ಸೊ ಒಂಬತ್ತು ನವಗ್ರಹಗಳು ಭಾಗ ಒಂದರಲ್ಲಿ ಇವತ್ತು ಒಂಬತ್ತು ನವಗ್ರಹಗಳು ಯಾವುದೆಲ್ಲ ಅಂತ ನಾವು ನೋಡ್ಕೊಂಡು ಬರೋಣ. ಒಂದು ಸೂರ್ಯ. ಸೊ ಸೂರ್ಯನಿಗೆ ಯಾವುದಕ್ಕೆ ಕಾರಕ? ಸೂರ್ಯ ಆತ್ಮಕ್ಕೆ ಕಾರಕ, ಸೂರ್ಯ ಅಧಿಕಾರಕ್ಕೆ ಕಾರಕ. ಸೊ ಸೂರ್ಯನನ್ನು ನಾವು ಆತ್ಮಕಾರಕ ಅಂತಲೂ ನಾವು ಕರಿತೇವೆ. ಎರಡನೇ ಗ್ರಹ ನವಗ್ರಹಗಳಲ್ಲಿ ಚಂದ್ರ. ಚಂದ್ರ ಯಾವುದಕ್ಕೆ ಕಾರಕ? ಚಂದ್ರ ಮನಸ್ಸಿಗೆ ಕಾರಕ, ಚಂದ್ರ ತಾಯಿಗೆ ಕಾರಕ. ಸೊ ಇವನನ್ನು ಮನಸ್ಕಾರಕ ಅಂತ ನಾವು ಕರಿತೇವೆ. ಮೂರನೇ ಗ್ರಹ ನಾವು ನೋಡ್ತಾ ಹೋಗೋಣ. ನಾವು ಮೂರನೇ ಗ್ರಹವನ್ನು ಕುಜನನ್ನು ನೋಡೋಣ. ಕುಜ ಕುಜ ಅಂದ್ರೆ ಅಂಗಾರಕ ಅಥವಾ ಮಂಗಳ. ಕುಜನ ಇನ್ನೊಂದು ಹೆಸರು. ಎಲ್ಲ ಗ್ರಹಗಳಿಗೂ ಬೇರೆ ಬೇರೆ ಹೆಸರುಗಳಿವೆ. ನಾವು ಕುಜನನ್ನು ಅಂಗಾರಕ ಅಂತ, ಮಂಗಳ ಅಂತ, ಭೌಮ ಅಂತ ಕರೀತಾರೆ. ತುಂಬ ಹೆಸರಿನಿಂದ ಅವನನ್ನು ಕುಜನನ್ನ ನಾವು ಕರಿತೇವೆ. ನಾಲ್ಕು ನಾವು ಇವತ್ತು ಸೂರ್ಯ ಆಯಿತು, ಚಂದ್ರ ಆಯಿತು, ಕುಜ ಆಯಿತು, ಬುಧನ ವಿಚಾರದಲ್ಲಿ ನೋಡೋಣ. ಬುಧನನ್ನು ದಶದ ಪ್ರಕಾರ ನಾನು ಕೊಡ್ತಾ ಇಲ್ಲ, ಜಸ್ಟ್ ಗ್ರಹಗಳ ವಿಚಾರನ ಕೊಡ್ತಾ. ಬುಧ, ಬುಧನನ್ನು ಜ್ಞಾ ಅಂತಾನು ಕರಿತೇವೆ, ಬುಧನನ್ನು ಸೌಮ್ಯ ಅಂತಾನು ಕರಿತೇವೆ. ಸೊ ಮಾತಿಗೆ ಕಾರಕ ಬುಧ. ಸೊ ಬುಧ ಯಾವುದಕ್ಕೆ ಕಾರಕ? ಬುದ್ಧಿಗೆ ಕಾರಕ, ಮಾತಿಗೆ ಕಾರಕ. ಸೊ ಬುಧನನ್ನ ಮಾತಿಗೆ ಕಾರಕ ಅಂತ ಕರಿತೇವೆ. ಇನ್ನು ಐದನೇ ಗ್ರಹ ಆಗಿ ನಾವು ಗುರುವನ್ನು ತಗೊಳ್ಳೋಣ. ಗುರು ಗುರು ಇವನನ್ನು ಬೃಹಸ್ಪತಿ ಅಂತ ಕರೀತೇವೆ. ಜ್ಞಾನಕಾರಕ ಗುರು, ಧನಕಾರಕ ಅಂತಾನು ಗುರುವನ್ನು ಕರಿತೇವೆ, ಜ್ಞಾನಕಾರಕ. ಅದಕ್ಕೆ ನಾವು ಜಾತಕ ನೋಡೋರು ಹೇಳ್ತೇವೆ ಗುರು ಬಲ ಇರಬೇಕು ಅಂತ. ಸೊ ಅದು ಗುರುಬಲ ಅಂದ್ರೇನು, ದೈವ ಬಲ ಅಂದ್ರೇನು, ದೇವರ ಬಲ, ಮುಂದಿನ ವಿಡಿಯೋದಲ್ಲಿ ತುಂಬಾ ವಿಚಾರಗಳನ್ನು ಕಲಿಸ್ಕೊಡ್ತೇನೆ. ಮುಂದಿನ ಆರನೆಯಲ್ಲಿ ನಾವು ಶುಕ್ರನನ್ನು ನೋಡೋಣ. ಶುಕ್ರ ಶುಕ್ರ ಯಾವುದಕ್ಕೆ ಕಾರಕ? ಶುಕ್ರ ಆಸೆಗೆ ಕಾರಕ, ಶುಕ್ರ ವೈಭೋಗಕ್ಕೆ ಕಾರಕ. ಇವನನ್ನು ಆಸೆ ಕಾರಕ ಗ್ರಹ ಅಂತ ಕರಿತೇವೆ, ಅಥವಾ ಕಲತ್ರ ಅಂತನೂ ಇವನನ್ನು ಶುಕ್ರನನ್ನ ಕರಿತೇವೆ, ಕಲತ್ರಕಾರಕ ಅಂತ ನಾವು ಕರಿತೇವೆ. ಯಾವುದೆಲ್ಲ ಆಯ್ತು ನೋಡಿ, ಸೂರ್ಯ ಆಯ್ತು, ಚಂದ್ರ ಆಯ್ತು, ಕುಜ ಆಯ್ತು, ಬುಧ, ಗುರು, ಶುಕ್ರ. ನಾವು ಶನಿಯನ್ನ ನೋಡೋಣ. ಒಂದು ಕರ್ಮಕಾರಕ ಅಂತಲೂ ಕರಿತೇವೆ ಶನಿಯನ್ನ ನಾವು.
ಶನಿ ಕರ್ಮಕಾರಕ ಮಂದಗ್ರಹ ಅಂತ ಕರಿತೀವಿ. ಯಾಕಂದ್ರೆ ಅವನು ಸ್ಲೋ. ಯಾವೆಲ್ಲ ಗ್ರಹಗಳು ಸೂರ್ಯನಿಗೆ ಹತ್ತಿರ ಇದೆ ಅಥವಾ ಯಾವೆಲ್ಲ ಗ್ರಹಗಳು ಎಷ್ಟೆಷ್ಟು ಡಿಗ್ರಿ ಇದೆ, ಮುಂದಿನ ವಿಡಿಯೋದಲ್ಲಿ ರಾಶಿಗಳೆಂದು ರಾಶಿಯಲ್ಲಿ ಯಾವ ಎಷ್ಟು ಡಿಗ್ರಿ ಬರ್ತದೆ ಯಾವ್ದು ಎಲ್ಲ ನಾನು ಒಂದೊಂದಾಗಿ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀನಿ. ಇವತ್ತಿನ ಇದರಲ್ಲಿ ನಾವು ಶನಿ ಶನಿ ಕರ್ಮಕಾರಕ ಮಂದಗ್ರಹ. ಅದೇ ರೀತಿ ಕೊನೆಯಲ್ಲಿ ಎರಡು ಛಾಯಾಗ್ರಹಗಳಿದೆ ನಮಗೆ ನೋಡಿ. ಏಳು ಗ್ರಹಗಳು ಪ್ರದಕ್ಷಿಣಾಕಾರವಾಗಿ ತಿರುಗಿದ್ರೆ, ಅಂದರೆ ಸೂರ್ಯ, ಮಂಗಲ, ಬುಧ, ಶುಕ್ರ, ಶನಿ, ಬುಧ, ಗುರು ಇವೆಲ್ಲ ಏನಿದೆ ಸೆವೆನ್ ಗ್ರಹಗಳು, ಇದು ಪ್ರದಕ್ಷಿಣಾಕಾರವಾಗಿ ತಿರುಗಿದೆ. ಎರಡು ಛಾಯಾಗ್ರಹಗಳಿದೆ, ಅದು ಸ್ವಲ್ಪ ರಿವರ್ಸ್ ತೆಗಿತದೆ, ಗೊತ್ತಿದೆ ನಮಗೆ, ಅದು ಛಾಯಾಗ್ರಹಗಳು ಅಂತ ಕರಿತೀವಿ. ಅದು ಯಾವುದೆಲ್ಲ ನೋಡಿದ್ರೆ ಅದು ರಾಹು ಮತ್ತೆ ಕೇತು. ರಾಹು ಮಾಯಾಕಾರಕ ಅಂತ ಕರಿತೇವೆ ನಾವು ರಾಹುವನ್ನು, ಮಾಯಾಕಾರಕ ಅಥವಾ ಸರ್ಪ ಅಂತ ನಾವು ಹೇಳ್ತೇವೆ ಅದನ್ನು, ಸರ್ಪ ಅಂತ. ಒಂಬತ್ತನೇ ಒಂಬತ್ತನೇ ಗ್ರಹ ನಾವು ಕೇತು. ಸೊ ಇಲ್ಲಿ ಕೇತುಗೆ ತಲೆ ಇಲ್ಲ, ಅದೆಲ್ಲ ಮುಂದಿನ ವಿಚಾರದಲ್ಲಿ ನಾನು ಹೇಳ್ತಾ ಹೋಗ್ತೇನೆ. ಸೊ ಕೇತು ಕೇತು ಕೇತುವನ್ನು ಸಿತಾ ಅಂತ ಕರಿತೇವೆ, ಸಿತಾ ಅಂತ ಕರಿತೇವೆ. ತುಂಬಾ ವಿಚಾರಗಳು ನೋಡ್ಬೋದು ನೋಡಿ. ಒಂಬತ್ತು ಗ್ರಹಗಳನ್ನು ನಾವು ನೋಡಬಹುದು ಇಲ್ಲಿ. ಒಂಬತ್ತು ಗ್ರಹಗಳು ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು. ಈ ಒಂಬತ್ತು ಗ್ರಹಗಳು ನವಗ್ರಹಗಳು. ಇದಕ್ಕೆ ಬೇರೆ ಬೇರೆ ಹೆಸರುಗಳಿಂದ ನಾವೆಲ್ಲ ಕರಿತೇವೆ. ಸೊ ಈ ನವಗ್ರಹಗಳು ಜಾತಕದಲ್ಲಿ ಯಾವ ಭಾವದಲ್ಲಿ ಕೂತಾಗ ಏನೆಲ್ಲ ಫಲಗಳನ್ನು ಕೊಡುತ್ತೆ ಅಂತ ನಾವು ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಭಾಗ ಒಂದರಲ್ಲಿ ಸಣ್ಣ ವಿಚಾರವನ್ನು ಕೊಟ್ಟಿದ್ದೇನೆ. ಈಗ ನೋಡಿ, ಮುಂದಿನ ವಿಡಿಯೋ ನಿಮಗೆ ಈಸಿಯಾಗಿ ಸಿಕ್ಕಬೇಕಿದ್ರೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ತುಂಬ ವಿಚಾರಗಳು ಜಾತಕದಲ್ಲಿ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಅಥವಾ ಏನಾದರೂ ಬದಲಾವಣೆಗಳಿದ್ದರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ಸೊ ಎಲ್ರಿಗೂ ಶುಭವಾಗಲಿ, ಶುಭ ದಿನ.